ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಜ್ಯೋತಿಷ ವಾಸ್ತು ಆಚಾರ್ಯ ಮಂಜುನಾಥ್ ಗುರುಜಿ. ವೀಕ್ಷಕರೇ, ನಮ್ಮಲ್ಲಿ ಹಲವಾರು ವಿಚಾರದಲ್ಲಿ ನಮ್ಮ ಕ್ಲೈಂಟ್ಸ್ನ ಒಂದು ಸಮಸ್ಯೆ ಏನು ಅಂತಂದರೆ, ಪ್ರತಿಯೊಬ್ಬರು ಹೇಳ್ತಾ ಇರ್ತಾರೆ, ಗುರುಜಿ ನಮ್ಮ ಮನೆಯಲ್ಲಿ ಶುಭ ಕಾರ್ಯ ಆಯಿತು, ಮದುವೆ ಆಯಿತು, ಆವಾಗ ಮನೆಯಲ್ಲಿ ಸಮಸ್ಯೆಗಳು ಪ್ರಾರಂಭವಾಗುತ್ತೆ ಅಂತ. ಇದರ ಒಂದು ಬ್ಯಾಕ್ಗ್ರೌಂಡ್ ಅಂತ ನಾವು ನೋಡಿದಾಗ, ಮದುವೆಗೆ ಮುಂಚೆ ಅವರು ಒಂದು ಹೊಸ ಮನೆ ತಗೊಂಡಿರ್ತಾರೆ, ಅಥವಾ ಮದುವೆಗಿನ ಮುಂಚೆ ಅವ್ರ ಮನೆಯಲ್ಲಿ ಏನಾದರೂ ಬದಲಾವಣೆಗಳು ಮಾಡಿರ್ತಾರೆ. ವಾಸ್ತು ಪ್ರಕಾರದಲ್ಲಿ ಯಾರೋ ಒಬ್ರು ಹೇಳಿರ್ತಾರೆ ಅಂತ ವಿಚಾರದಲ್ಲಿ ಅಡುಗೆ ಮನೆಯಿಂದ ಈ ಕಡೆ, ಅಡುಗೆ ಮನೆಯನ್ನು ಈ ಕಡೆಯಿಂದ ಈ ಕಡೆ ಚೇಂಜ್ ಮಾಡಿ, ವಾಶ್ರೂಮ್ನ ಈ ಕಡೆಯಿಂದ ಈ ಕಡೆ ಬದಲಾಯಿಸಿ, ಈ ರೀತಿ ಬದಲಾವಣೆ ಮಾಡಿರ್ತಾರೆ. ಸೊ ಆ ಬದಲಾವಣೆಯ ಒಂದು ಪ್ರಭಾವ ಹೊಸದಾಗಿ ಮದುವೆ ಆಗಿ ಬಂದಿರುವಂಥ ಸೊಸೆಯ ಮೇಲೆ ಬೀಳುವಂಥದ್ದು. ಈ ರೀತಿ ನಾವು ಹಲವಾರು ರೀತಿಯಲ್ಲಿ ನೋಡಿದ್ದೀವಿ. ಮದುವೆಯಲ್ಲಿ ಏನೋ ಸಮಸ್ಯೆ ಆಯಿತು, ಎಲ್ಲಿವರೆಗೂ ಅಂತಂದರೆ ಮದುವೆ ಬ್ರೇಕ್ ಆಗೋವರೆಗೂ, ಡಿವೋರ್ಸ್ ಆಗೋವರೆಗೂ ನೋಡಿದ್ದೀವಿ. ಆದರೆ ಸಮಸ್ಯೆ ಹೊಸದಾಗಿ ಬಂದಿರುವಂಥ ಮನೆಯ ಸೊಸೆಯಿಂದ ಪ್ರಭಾವ ಅಲ್ಲ, ನೀವು ಮಾಡಿರುವಂಥ ವಾಸ್ತು ಬದಲಾವಣೆಯಿಂದ. ಸೊ ಅದರ ಅರ್ಥ ಏನು ಅಂದರೆ, ನೀವು ವಾಸ್ತು ಬದಲಾವಣೆ ಮಾಡ್ತಾ ಇದ್ದೀರಾ ಮದುವೆಗಿನ ಮುಂಚೆ, ಆ ವಿಚಾರದಲ್ಲಿ ಯಾವುದೇ ಒಂದು ಪ ಒಂದು ಪರಿಣಿತವಾಗಿರುವಂಥ ವಾಸ್ತು ತಜ್ಞರ ಸಲಹೆ ತಗೊಂಡು ಮಾಡಿ, ಖಂಡಿತ ಅದರಿಂದ ಯಾವುದೋ ಸಮಸ್ಯೆಗೊಳಗಾಗಲ್ಲ. ಇಲ್ಲಾಂದರೆ ಈ ಸಮಸ್ಯೆಗಳು ಅದರ ಒಂದು ಮೂಲವಾಗಿರುವಂಥ ಸಮಸ್ಯೆನೇ ಬೇರೆ, ಜನಗಳು ಅರ್ಥ ಮಾಡ್ಕೊಳ್ಳೋದೇ ಬೇರೆ, ಅದರಿಂದ ತುಂಬ ತೊಳಲಾಟಗಳು ಆಗ್ತಿರುವಂಥದ್ದು. ಈ ರೀತಿ ಪರಿಹಾರ ಮಾಡ್ಕೊಳ್ಳಿ, ಅದರಿಗೆ ನಿಮಗೆ ಖಂಡಿತ ಒಳ್ಳೆಯದಾಗುವಂಥದ್ದು. ಶುಭವಾಗಲಿ.